ಹಾಯ್ ರೀ ಎಲ್ಲರಿಗೆ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅದೀವಿ. ಆದರೆ ಈ ಬೇಸಿಗೆಯಿಂದಾಗಿ ಒಂಚೂರು ಕಣ್ಣು ಉರಿ ಅಂತೂ ಜಾಸ್ತಿ ಆಗಿಬಿಟ್ಟವು ನನಗಂತೂ. ಸೊ ಕಣ್ಣು ಹಿಂಗೆ ಮುಚ್ಚಿದ್ರೆ ಒಂಥರ ಉರಿ ಉರಿ ಆದಂಗೆ ಆಕತ್ತಾವ ಫ್ರೆಂಡ್ಸ. ನೀವು ಕೂಡ ಹೇಳ್ತೀರಿ, ಮನೆಯೊಬ್ಬರು ಸಜೆಷನ್ ಕೊಟ್ಟಿರಿ, ಮಜ್ಜಿಗೆ ಒಳಗೆ ಬೆಲ್ಲ ಹಾಕೊಂಡು ಕುಡೀರಿ, ಕಣ್ಣು ತಂಪಾದಂಗೆ ಅನ್ನಿಸ್ತಾವು ಮತ್ತು ಹೀಟು ಕಡಿಮೆ ಆಗುತ್ತೆ ಅಂತೇಳಿ. ಟ್ರೈ ಮಾಡ್ತೀನಿ ರೀ ಇವತ್ತು. ಯಜಮಾನ್ರು ಮೊಸರನ್ನ ಮಜ್ಜಿಗೆ ತೊಗೊಂಬಂದ್ರೆ ಟ್ರೈ ಮಾಡ್ತೀನಿ ನಾನು. ಸೊ ಬರ್ರಿ, ಇವತ್ತಿನ ವೀಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ನೋಡೋಣ ಅಂತ. ಇವತ್ತಿನ ದಿನಚರಿ ಯಾವ ಥರ ಹೋಗುತ್ತಂತೇಳಿ. ಈ ವಿಡಿಯೋ ಹಂಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಲ್ಲಿ ನೋಡ್ತಿರ್ಬೋದು ನೀವು. ಪಿಲ್ಯಾ ಏನು ಮಾಡತ್ತಿದ್ದಿ? ಆ ನೀರಾಗ ಆಡ್ಬೇಡ, ಬಿದ್ದಂದ್ರೆ ನೋಡಿ ಎಲ್ಲ ಮುರಿತಾವ ನೀನು. ಸೊ ಮಗಳಂತೂ ಸ್ಕೂಲಿಗೆ ಹೋಗಿದ್ದಾಳ್ರಿ ಫ್ರೆಂಡ್ಸ. ಯಜಮಾನ್ರು ನಾಷ್ಟ ಮಾಡಿ ಚಾ ಕುಡ್ದು ಹೋದ್ರು. ಅವರು ಕೂಡ ಅವ್ರವ್ರ ಕೆಲ್ಸಿಗೆ ಅವ್ರವ್ರು ಕಳ್ಸಿದ ಮ್ಯಾಗ ಉಳ್ದಿದ್ದು ನಾವು ಆರಾಮ್ಸೆ ಮಾಡ್ಕೊಳತಿಕ್ಕ ನಮಗೆ ಒಂಥರ ನಿರಾಳದಂಗೆ ಅನ್ನತೈತಿ ಮನಸ್ಸು. ಸೊ ವಿಡಿಯೋ ಅಂತೂ ಸ್ಟಾರ್ಟ್ ಆಗೈತಿ. ಬರ್ರಿ, ಈ ವಿಡಿಯೋದೊಳಗೆ ಯಾವ ಥರ ಕೆಲ್ಸಗಳು ಹೋಗ್ತಾವೆ ಇವತ್ತಿನ ದಿನಚರಿ ಅಂತೇಳಿ ನೋಡೋಣ ಅಂತ. ಸೊ ಪ್ಲೀಸ್ ಆ ವಿಡಿಯೋಗೆ ಲೈಕ್ ಕೊಡ್ರಿ. ನೀವು ಲೈಕ್ ಕೊಡೋಷ್ಟು ನಮ್ಮ ವಿಡಿಯೋಗಳು ಹೊಸ ಹೊಸ ಮಂದಿಗೆ ತಲುಪ್ತಾವೆ. ಯಜಮಾನ್ರು ಅದು ಕೆಲ್ಸಕ್ಕೆ ಹೋದಾದ್ಮ್ಯಾಗ ಫ್ರೆಂಡ್ಸ್, ಸ್ನೇಹ ಲಗುಟನ ಹೋಗಿದ್ದಳ್ರಿ ಇವತ್ತು. ಈಗ ಸಾಲಿಗೆ 7:30ಗೆ ಹೋಗ್ಯಾಳ, ಇನ್ನೇನು 11:30ಗೆ ಬರ್ತಾಳ್ರಿ ಫ್ರೆಂಡ್ಸ್ ಆಕಿ. ಈಗ ಟೈಮ್ 10:30 ಆಗಕ್ಕೆ ಬಂದೈತೆ ನೋಡ್ರಿ ಆಲ್ರೆಡಿ. ಸೊ ಇವಾಗ ಹಾಲು ಕಾಸಿದ್ದು ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಅದಾವ, ಮತ್ತೆಲ್ಲ ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಕೂಡ ಮತ್ತೊಂದು ಸರಿ ಕ್ಲೀನ್ ಮಾಡ್ಕೊಂಡೆ ನಾನು. ಆಲ್ಮೋಸ್ಟ್ ಆಲ್ ನಾಷ್ಟ ಆದ ತಕ್ಷಣ ಒಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಿಂಗೆ ಏನೋ ಅರ್ಜೆಂಟ್ ಕೆಲಸ ಬೇಸರಾಗಿತ್ತಂದ್ರೆ ಯಾವಾಗಾರು ಒಮ್ಮೆ ಅಕಸ್ಮಾತಾಗಿ ಬಿಟ್ಕೊಂಡಿರ್ತೀನಿ. ಸೊ ಇಲ್ಲಿ ಕೆಳಗಡೆನೂ ಕೂಡ ನೋಡಿರಿ, ಇದು ಒರೆಸ್ಕೊಂಡು ಕೆಳಗಡೆನೂ ಕೂಡ ಮತ್ತೆ ಒರೆಸ್ಕೊಂಡೆ ನಾನು. ಮಗ ಪಾರ್ಕಿಂಗ್ದಾಗ ಆಟ ಆಡ್ತಿದ್ದೇನೆ ರೀ, ಅಲ್ಲಿ ಬೇರೆ ಹುಡುಗರು ಹೂವು ಹರಕತ್ತಿದ್ವು ಅಂತ. ಸೊ ಅವ್ನು ತೊಗೊಂಬಂದ, ನಮ್ಮ ಮಮ್ಮಿ ನೀ ಇಟ್ಕೋ ತಲೆಯಾಗ ಅಂತ ಹೇಳಿ. ಇಲ್ಲೇ ಇಟ್ಟೇನಿ ರೀ ಫ್ರೆಂಡ್ಸ್ ನಾನು. ಎಷ್ಟು ಕ್ಯೂಟಾಗಿ ಮಾತಾಡ್ದೆ ಗೊತ್ತೇನ್ರಿ ಅವ, ಮಮ್ಮಿ ನೀ ತಲೆಗೆ ಇಟ್ಕೋ ಮಮ್ಮಿ ಅಂತೇಳಿ. ಸೊ ನಿಂಗೇನು ಗೊತ್ತು ಇದು ತಲೆಗೆ ಇಟ್ಕೊಳಂಗಿಲ್ಲ ಅಂತೇಳಿ. ಸೊ ಕೊಟ್ಟಿದ್ದಾನ, ಸೊ ಇಲ್ಲೇ ಇಟ್ಟಿದ್ದೀನಿ. ಬರ್ರಿ ಈ ವಿಡಿಯೋದೊಳಗೆ ನೋಡಮಂತ. ಸೊ ಇಲ್ಲೆಲ್ಲ ಸ್ವಲ್ಪ ಹೊಲಸಾಗಿತ್ತು ನೋಡ್ರಿ, ಡಬ್ಬಿ ಇಲ್ಲಿ ಇಟ್ಟಿಟ್ಟು ಇಟ್ಟಿಟ್ಟು ಸ್ವಲ್ಪ ಅದು ರೌಂಡಾಗಿ ಧೂಳು ಧೂಳದಂಗೆ ಆಗಿತ್ತು, ಅದನ್ನು ಕೂಡ ಒರೆಸ್ಕೊಂಡಿನಿ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಕಸ ಹುಡ್ಕೊಂಡು ಮನಿನೂ ಕೂಡ ತೊಳ್ಕೊಂಡೆ ನೋಡ್ರಿ. ಬಂಡಿ ಒರೆಸ್ಕೊಂಡೆ, ಬಂಡಿನ ಈ ಕಡೆ ಎಲ್ಲ ಸೈಡಿಗೆ ಇಟ್ಟಿನಿ. ಅಂದ್ರೆ ಈ ಕಡೆ ಇಟ್ಕೊಂಡಿದ್ದೆ, ಆಮೇಲೆ ಅದು ನೆಲ ಒರ್ಸೋತ್ನಾಗ ಏನೈತಿ ಆ ಕಡೆ ಸರಿಸಿ ಮತ್ತು ಈ ಕಡೆ ಎಲ್ಲ ಒರೆಸ್ಕೊಂಡಿನು. ಇರಿ ಬಂತು ನೋಡ್ರಿ, ಅಲ್ಲೆಲ್ಲ ಓಲ್ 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 ಅಂತ ಕಾಣಕತ್ತದ ನೋಡ್ರಿ, ಬ್ಲ್ಯಾಕ್ ಕಲರಲ್ಲೆಲ್ಲ ಸಿಕ್ಕಾಪಟ್ಟೆ ಇರಿಬ್ರಿ. ಕೆಂಪು ಇರಿಬಿನೂ ಅಷ್ಟೇ ಆಗ್ಯಾವ ನಮ್ಮ ಮನ್ಯಾಗ, ಕರಿ ಇರಿಬಿನೂ ಅಷ್ಟೇ ಆಗ್ಯಾವ ನಮ್ಮ ಮನ್ಯಾಗ. ಅಷ್ಟು ನೀಟಾಗಿ ಮಾಡ್ಕೊಂಡು ನೋಡ್ರಿ, ಎಲ್ಲ ಕೆಲ್ಸಗಳು ನಡೆದಿದ್ದಾವ.
ಸೊ ಇದ್ರ ಬಗ್ಗೆ ಭಾಳ ಜನ ಹೇಳ್ತೀರಿ, ಶಾರ್ಟ್ ವಿಡಿಯೋದಾಗ ಅದೆಲ್ಲ ಸ್ವಲ್ಪ ಮನೆ ಅಚ್ಚುಕಟ್ಟಾಗಿ ಇಟ್ಕೋರಿ ಅಂತ ಕಮೆಂಟ್ ಮಾಡಿರ್ತೀರಿ. ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೋಬೇಕ್ರಿ ಇದ್ರಕ್ಕಿನ್ನ ಏನೋ ನನಗಂತೂ ಗೊತ್ತಿಲ್ಲ. ಇದು ಒಂದು ನೋಡಿ ಹೇಳ್ತಾರೆ ಎಲ್ಲರೂ. ಆ್ಯಕ್ಚುಲಿ ನಾನು ಇಲ್ಲಿ ಈ ಹೊಸ ಮನೆಗೆ ಬಂದ್ಬಿಟ್ಟೆನ, ಇಲ್ಲೊಂದು ಪೇಪರ್ ಹಾಕಿದ್ದೀನಿ ರೀ. ಪೇಪರ್ ಹಾಕಿ ಇದು ಗ್ಯಾಸ್ ಮುಂದ್ಗಡೆ ತೊಗೊತೀನಿ. ನೀವು ನೋಡ್ತಿರ್ಬೋದು, ಇಷ್ಟಾದ್ರೆ ಗ್ಯಾಪ್ ಇರ್ಬೇಕು ಇಲ್ಲಿ ಪೇಪರ್ ಹಾಳೆ ಇದ್ರೆ. ಇಷ್ಟು ಮುಂದಕ್ಕದ ತೊಗೊಂಡ್ರೆ ಇಲ್ಲಿ ನನಗೆ ಕೈ ಆಡಂಗಿಲ್ಲ ಮೇನ. ಈ ಕಡೆ ಇಷ್ಟೇ ಜಾಗ ಐತಿ, ಈ ಕಡೆ ಮತ್ತೆ ಇದು ಜಗಲಿ ಥರ ಮಾಡ್ಕೊಂಡೀನಿ ರೀ ಒಂದು ಮಣಿ ಇಟ್ಕೊಂಡು. ಅದು ಒಂದಿನ ಏನಾಗ್ಬಿಡ್ತಪ್ಪ ಅಂತಂದ್ರೆ, ಇಲ್ಲಿ ರೊಟ್ಟಿ ಮಾಡತ್ತಿದ್ ನೋಡ್ರಿ, ಹಂಚು ಇಲ್ಲಿ ತನಕ ಬಂದುಬಿಡ್ತೆ ಫ್ರೆಂಡ್ಸ್. ಅದು ಕಾದು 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 ಬಿಸಿಲಿತ್ತಲ್ಲ, ಆ ಜಳಕ್ಕೆ ಅದೆಲ್ಲ ಇದು ಪ್ಲಾಸ್ಟಿಕ್ ಇದು ಪೇಪರ್ ರೀ, ಇದು ಸುಟ್ಟು ಬಿಡ್ತೀರಿ ಅದು. ಅವಾಗಿಂದ ನಾನು ಇಲ್ಲೇನೂ ಹಾಕ್ಕೊಂಡಿಲ್ಲ. ಇದು ಆ್ಯಕ್ಚುಲಿ ಇಲ್ಲೇನೋ ಗ್ಯಾಸ್ ಕಟ್ಟಿ ಮ್ಯಾಗ ಟೈಲ್ಸ್ ಅದು ಏನೂ ಕೂಡ ಟೈಲ್ಸ್ ಪರ್ಶ್ ಇದನ್ನ ಹಾಕಿಲ್ಲ ರೀ ಬಂಡಿಗಳು. ಬಂಡಿ ಅಂತೀರಿ ಏನಂತೀರಿ ನೋಡ್ರಿಪ್ಪ ಫ್ರೆಂಡ್ಸ, ನನಗೂ ಏನೋ ತಿಳಿಯವಲ್ತು. ಸೊ ಹಾಗಾಗಿ ಇದೇನೈತೆ ನೋಡ್ರಿ, ಇಷ್ಟದ್ರೊಳಗನೆ ನಾನು ನೀಟ್ ಮಾಡ್ಕೋತೀನಿ. ಒಂದು ಸರಿ ನಾನು ಫುಲ್ ಬ್ಲ್ಯಾಕ್ ಆಗಿತ್ತು ಪಾವ್ ಬಜ್ಜಿ ಅದೆಲ್ಲ ಮಾಡಂತೇಳಿ ಬ್ರಷ್ ತೊಗೊಂಡು ತಿಕ್ಕಿನಿ ಇಲ್ಲೆಲ್ಲಾನು. ಸೊ ನಮ್ಮ ಓನರ್ ಅಂಟೆ ಹಂಗೆ ತಿಕ್ಕಿ ನೋಡ್ರಿ, ಇಲ್ಲಿ ಬ್ರಷಿಂದ ನಿಮಗೆ ಕಾಣಿಸ್ತಿರ್ಬೋದು ಇಲ್ಲೆಲ್ಲ ಹೊಲಸು ಭಾಳ ಆಗೈತೆ ಅಂತೇಳಿ. ನಮ್ಮ ಓನರ್ ಅಂಟೆ ಹಂಗತಿ ತಿಕ್ಕಬೇಡ, ಗ್ವಾಡ ಹಾಳಾಗುತ್ತಾ ಅಂತಂದರು. ಹಿಂಗಾಗಿ ನಾನು ಹಾಗೆ ಬಿಟ್ಕೊಂಡ್ಬಿಟ್ಟಿನಿ. ಇಲ್ಲಿಕಪ್ಪ ಅಂತಂದ್ರೆ ಮತ್ತು ನಾನು ಶೀಟ್ ಆದರೂ ತಂದು ಹಾಕ್ಬೇಕಂದ್ರೂ ಜಾಸ್ತಿ ಜಾಗನೂ ಇಲ್ಲ. ಮತ್ತದು ಶೀಟ್ ಅದೆಲ್ಲನೂ ಮತ್ತು ಜಳಕ್ಕದು ಕರಿಗೆ ಮಾಡಿ ಬೇಡ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳಮು ಅಂತ. ಅದ್ರಾಗ ಇದು ಹತ್ತಿ ಐತ್ರಿ, ಇಷ್ಟೇ ಜಾಗ ಇದು ಎಷ್ಟೈತಿ ಇಷ್ಟ ಐತಿ, ನೋಡ್ತಿರ್ಬೋದು ನೀವು. ರಿಸ್ಕ್ ಯಾಕೆ ತೊಗೊಳ್ಳಂತೇಳಿ ನಾನು ಅದನ್ನು ಹಾಗೆ ಬಿಟ್ಟೀನಿ ರೀ. ಅದಷ್ಟು ಕಪ್ಪು ಕಾಣ್ತೈತಿ, ಯಾಕಂದ್ರೆ ನಾ ಅದೇ ಒಲೆ ಮೇಲೆ ಜಾಸ್ತಿ ಅಡ್ಗೆ ಮಾಡೋದ್ರಿಂದ ಅದು ಸ್ವಲ್ಪ ಅಲ್ಲಿ ಜಾಸ್ತಿನೇ ಜಳ ಬಡ್ದಂಗಾಗಿ ಆ ಥರ ಆಗುತ್ತೆ ನೋಡಿರಿ. ಅಂದ್ರೆ ಹಂಚದು ಇಡ್ತೀನಲ್ಲ, ಸೊ ಆ ಥರ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಅದನ್ನು ಬಿಟ್ರೆ ಎಲ್ಲ ನೀಟಾಗಿ ನನ್ನ ಮನಿನಂತೂ ಎಲ್ಲ ಚೊಕ್ಕವಾಗಿ ಇಟ್ಕೊತೀನಿ ನಾನು. ಎಷ್ಟು ಹತ್ತಿ ಜಾಗ ಐತ್ರಿ ಇಲ್ಲಿ, ನೀವು ನೋಡ್ತಿರ್ಬೋದು ಎಷ್ಟು ಹತ್ತಿ ಜಾಗ. ಇದೊಂದು ಪಳಿ ನಾವು ಎಷ್ಟರ ನಮ್ಮ ಮನ್ಯಾಗ ತೊಗೊಂಬಂದಿದ ಮ್ಯಾಗ ಇದು ಕಬ್ಬಿಣದ ತಳಗಿನ ತಂದು ಆ್ಯಂಗಲ್ ಹಾಕಿ ನಾವು ಹಾಕ್ಕೊಂಡಿದ್ದೀವಿ. ಇಲ್ಲೆಲ್ಲ ಅಡುಗೆ ಮನೆಗೆ ನೋಡ್ರಿ ಎಷ್ಟು ಡಬ್ಬಿ ಐತೆ ನೋಡ್ರಿ, ಇನ್ನು ಈ ಅರ್ಧ ಡಬ್ಬಿ ಹೊರಗೆ ಬಂದಾವೆ. ಇಷ್ಟರೊಳಗನೆ ನಾನು ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡೀನಿ ಮನೇನ. ಸೊ ಇದೆಲ್ಲನೂ ಕೂಡ ಆಯ್ತು ನೋಡ್ರಿ. ಇದೊಂದು ಅರ್ಬಿದು ಎಲ್ಲರ ಮನ್ಯಾಗೂ ಸ್ವಲ್ಪ ರಗಳು ಇರೋದೇ ಅಂತ ಅನ್ಕೋತೀನಿ. ಮುಂಜಾನೆ ನೋಡ್ರಿ ನಾನು ಹಿಟ್ಟು ಬೀಸಿನಲ್ಲ, ಸ್ವಲ್ಪ ಅದು ಸೋರೆ ಐತೆ, ಅದನ್ನ ಒರೆಸ್ಕೋಬೇಕಾ. ಬಟ್ ಇದು ಆಮೇಲೆ ಮಾಡ್ಕೋತೀನಿ ರೀ, ನಡೀತದ. ಇದೊಂದು ಬಾಕ್ಸ್ ನೋಡ್ರಿ, ಇದು ಹೊಸ ಮಿಕ್ಸಿದು ಜಾರ್ ಇಟ್ಟಿದ್ದು ಬಾಕ್ಸ. ಏನಾದರೂ ಇಲ್ಲೇ ಅಡುಗೆ ಮನೆ ಥಿಂಗ್ಸ್ ಇಡಕ್ಕೆ ಬರ್ತಂತೇಳಿ ಇಲ್ಲೇ ಸೈಡಿಗೆ ಇಟ್ಕೊಂಡೀನಿ. ಒಂಚೂರು ಅವಾಗಿಂದ ಇವಾಗಿಂದ ಚಾಟು ಚೂರು ಇದ್ದಿದ್ದು ತಂಗೋಳ್ದು ರೊಟ್ಟಿ ಚಪಾತಿ ಇದ್ರೊಳಗೆ ಹಾಕಿಟ್ಟಿದ್ದೀನಿ. ಇವು ಅರ್ಬಿಗಳು ಏನೈತೆ ನೋಡ್ರಿ, ಮಡಚಬೇಕು. ಆ್ಯಕ್ಚುಲಿ ಇಲ್ಲಿ ಯೂಸ್ ಆಗ್ಲಾರ್ದಂತ ಇಟ್ಟಿರ್ತೀನಿ ನಾನು ಪರ್ಶಿ ಒರ್ಸಕ್ಕೆ ಅದಕ್ಕೆ.
ಸೊ ಇವೆಲ್ಲ ಸ್ವಲ್ಪ ಯೂಸ್ ಆಗುವಂಥ ಅರ್ಬಿನೇ ಒಗ್ದೀನಿ ರೀ. ಒಣಾಕಿ ಮತ್ತು ಬಿಸಿಲು ಏರಾಗನ ಮತ್ತು ಅವೆಲ್ಲ ಖರಾಬ್ ಆತಾವ ಅಂತೇಳಿ ತಂದು ಇಲ್ಲಿ ಹಾಕೀನಿ. ಇವೆಲ್ಲನೂ ಮಡಚಿ ಇಡ್ಬೇಕು. ಈ ಕಡೆಗೆ ಬಂದ್ರೆ ನೋಡಿರಿ, ಹಾಲು ಕೂಡ ಕಸ ಹೊಡೆದು ಮಸ್ತಾಗಿ ಪರ್ಶಿ ಒರ್ಸಿದ ಮ್ಯಾಗ ಒಂಥರ ಮನೆ ಮಸ್ತ್ ಅಂತ ಅನ್ಸುತ್ತೆ, ಖುಷಿ ಕೊಡ್ತೈತೆ ನೋಡಿರಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬ್ಲಾಂಕೆಟ್ ಹಾಸಿಗೆಗಳು ಇಟ್ಟಿರ್ತೀನಿ. ದಿನ ಎರಡು ಹಾಕರ್ ಹೊರ್ಗೆ ಇರ್ತಾವೆ ಚಂತನ. ಸೊ ಇಲ್ಲಿ ಡೈಲಿ ಯೂಸಿನ ಅರ್ಬಿ ಅಂತೂ ಇಲ್ಲೇ ಇರ್ತಾವೆ ರೀ. ಮಕ್ಕಳು ತೊಗೊಂಬಂದಿನಿ, ಮಕ್ಕಳು ಒಂದು ಬ್ಯಾಗ್ನೇ ಬೇರೆ ಮಡ್ಚಿಡ್ಬೇಕು. ಅರ್ಬಿ ಭಾಳ ದಿನ ಆಗೈತಿ ಮಡಚಿಡ್ಲಿಕ್ಕೆ, ಹಿಂಗೆ ಆಗ್ಬಿಡ್ತದೆ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ. ನೋಡಿರಿ, ಇಲ್ಲಿ ಸಮಯ ಇರಿ ಗೋಡೆ ಮ್ಯಾಗ ಕಾಣಿಸ್ತಿರ್ಬೋದು ನೋಡ್ರಿ. ಇನ್ನು ಬೆಡ್ ಗೀಡ್ ಎಲ್ಲನೂ ಕೂಡ ಸ್ವಲ್ಪ ಧೂಳದೆಲ್ಲ ಹೊಡ್ಕೊಂಡು ಮತ್ತೊಮ್ಮೆ ನೀಟ್ ಇಟ್ಟೀನಿ. ಇದೇನೈತೆ ನೋಡ್ರಿ, ಎರಡು ಪ್ಯಾಂಟುಗಳು ಒಗಿಬೇಕ್ರಿ, ಶರ್ಟ್ಗಳು ಒಗ್ದೀನಿ. ಇದು ಕಲರ್ ಬಿಡ್ತದಂತೇಳಿ ಮತ್ತು ಇವತ್ತು ತೊಗೊತೀನಿ. ಸೊ ಇದು ವೈಟ್ ಐತಿ, ಇದು ಬ್ಲ್ಯಾಕ್ದೊಳಗೈತಿ ಫ್ರೆಂಡ್ಸ. ಇವೆರಡು ಒಗ್ಯಾಕೆ ತೊಗೋಬೇಕ್ರಿ, ಇವೆರಡು ಜೀನ್ಸ್ ಪ್ಯಾಂಟ್. ಇದನ್ನ ಸಾಬೂನು ಪುಡಿ ನೆನೆ ಇಡ್ತೀನಿ, ಇದನ್ನು ಸಾಬೂನು ಪುಡಿ ನೆನೆ ಇಡ್ತೀನಿ, ಇದನ್ನು ಸಾಬೂನು ಹಚ್ಚಿ ಒಗಿತೀನಿ. ಬಿಸಿಲಿನ ಜಳ ಎಷ್ಟೈತೆ ಗೊತ್ತೇನ್ರಿ ಫ್ರೆಂಡ್ಸ, ಹೊರಗೆ ಕಾಲಿಟ್ರೆ ಅಂಚಿನ್ಯಾಗ ಇಟ್ಟಂದ್ಕಿನ ಬಲ ಆಗುತ್ತಾ. ಆಲ್ಮೋಸ್ಟ್ ಅಲ್ಲಿ ಈ ಮನೆ ಬಂದ್ಮ್ಯಾಗ ಎರಡು ಬೇಸಿಗೆ ಹೋಗ್ಯಾವ, ಇದು ಮೂರನೇ ಬೇಸಿಗೆ. ಯಪ್ಪ ಕೇಳಂಗಿಲ್ರಿ, ಅದು ಆ ಪರಿ ಐತಿ. ಇವತ್ತು ನಾನು ಕುರುಡಿಗೆ ಹಾಕೀನಿ ಫ್ರೆಂಡ್ಸ. ನಿನ್ನೆ ಮಿಕ್ಸಿದೊಳಗೆ ನೋಡಿದ್ರಲ್ಲ ನೀವು, ಅದು ಸ್ವಲ್ಪ ಹೆಚ್ಚಿಗೆ ನೀರು ಹಾಕೋಣ ಸ್ವಲ್ಪ ಸೋರೈತ್ರಿ ಅದು. ಇವತ್ತು ಮತ್ತು ಕುರುಡಿಗೆ ಹಾಕೀನಿ, ಹಪ್ಪಳ ಹಾಕಲಿಲ್ಲ, ಯಾಕಂದ್ರೆ ಅಕ್ಕಿ ಎಲ್ಲ ಖಾಲಿ ಆದವು. ಹಂಗಂತೇಳಿ ನಾನು ಬರೀ ಕುರುಡಿಗೆ ಅಷ್ಟೇ ಹಾಕಿದ್ದೀನಿ ರೀ. ಬರೀ ತೋರಿಸ್ತೀನಿ. ಇವತ್ತು ನಿನ್ನಿಕಿನ್ನ ಚಲೋ ಬಂದವ್ರಿ ಕುರುಡಿಗೆ. ನೋಡ್ತಿರ್ಬೋದು ನೀವು, ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಚಂದ ಬಂದವ್ರಿ. ಹಿಟ್ಟಂಕರ್ ಮಸ್ತ್ ಕುದ್ದೈತಿ. ಹಿಂಗೆ ನೋಡ್ರಿ, ಯಾವುದಾದ್ರೂ ಆಗಲಕ್ಕ ಮಾಡ್ಲಾರ್ದ ಬರಂಗಿಲ್ಲ. ಇನ್ನು ನಾವು ಇಷ್ಟರ ಮಾಡ್ತೀವಿ, ಒಬ್ಬೊಬ್ರಿಗೆ ಅದು ಬರಂಗಿಲ್ಲ ನೋಡ್ರಿ. ಎಷ್ಟೇ ದೊಡ್ಡವರಾಗ್ಯಾರ ಅಂದರೂ ಬರಂಗಿಲ್ಲ. ಎಳೆ ಎಳೆ ಬಿದ್ದವ್ರಿ, ಚಂದಾಗಿದ್ದಾವೆ ನೋಡ್ರಿ. ಲಾಸ್ಟ್ಗೆ ಒಂದೆರಡು ಇದು ಸಾಚೆ ರೀ, ಫುಲ್ ಅಂದ್ರೆ ಫುಲ್ ಬಿರ್ಸಾಗ್ಬಿಡ್ತು, ಹಿಟ್ಟು ಗಟ್ಟಿ ಆಗ್ಬಿಡ್ತು ಹೊರಗೆ ತಂದಿವಲ್ಲ, ಅವಾಗ ಬರಲಿಲ್ಲ. ಯಜಮಾನ್ರು ಕೊಟ್ಟೆ ನಾನು ಹಾಕ್ರಿ ಅಂತೇಳಿ ಸ್ವಲ್ಪ ಹಂಗೆ ಅವರು ಗುಂಪಿ ಗುಂಪಿ ಇಟ್ಟಿದ್ದಾರೆ. ಪರವಾಗಿಲ್ಲ, ನಾವು ಅಂತೀವಲ್ಲ, ಏನಾಗಂಗಿಲ್ಲ. ಎಣ್ಣೆ ಕರೆದ್ರೆ ಯಾವುದಾದ್ರೂ ರುಚಿ ಆಗುತ್ತೆ. ಇವು ನಿನ್ನಿವು ನೋಡ್ರಿ ಫ್ರೆಂಡ್ಸ, ನಿನ್ನಿವು ಹಪ್ಪಳ ಜಾಸ್ತಿ ಬಿಸ್ಲಾಗ ಒಣಗಿಸೋದೇನು ಅವಶ್ಯಕತೆ ಇಲ್ಲ, ಆಲ್ರೆಡಿ ಒಣಗಿದ್ದಾವ. ಬಟ್ ಏನೋ ಸುರಿ ಇರಲಿ, ಬಿಸಿಲು ತಿಂದಷ್ಟು ಚಲೋ ತಾಳಿಕೆ ಬರ್ತಾವೆ, ಭಾಳ ದಿನ ಇಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತೇಳಿ. ಇವು ಆಮೇಲೆ ಹಿಂದಗಡೆ ಸೆಕೆಂಡ್ ಬ್ಯಾಚಿಗೆ ಏನು ಹಾಕಿದ್ ನೋಡ್ರಿ, ಆಲ್ರೆಡಿ ಒಣಗ್ಯಾವ ಇವು ಉದುರು ಉದುರು ಈ ಥರ ಮಾಡಿವು, ಇವು ಒಣಗ್ಯಾವ್ರಿ. ಅವು ಹಪ್ಪಳ ನೋಡ್ರಿ ಸ್ವಲ್ಪ ಎಲ್ಲೋ ಕಲರ್ ಬಂದವು ಜೀರಿಗೆ ಹಾಕಿದಕ್ಕೆ. ಇವೇನೈತೆ ನೋಡ್ರಿ, ಇನ್ನೊಂದು ಚೂರು ಅರ್ಧ ಒಣಗ್ಯಾವು, ಇನ್ನು ಅರ್ಧ ಉಲ್ಟಾ ಮಾಡಿ ಮತ್ತೆ ಇದ್ರೊಳಗೆ ಇಟ್ಟೀನಿ. ಹಂಗಂತೇಳಿ ಇವು ಇನ್ನೂ ಒಣಗಕತ್ತಿದಾವ್ರಿ. ಇನ್ನೊಂದು ಏನಪ್ಪ ಅಂದ್ರೆ ಮತ್ತು ಇನ್ನೊಂದು ಚೂರು ಅಕ್ಕಿ ಇದು ರೀ, ಅಕ್ಕಿ ಡಬ್ಬಿ ಖಾಲಿ ಆಗೈತಿ, ಸೊಸೈಟಿ ಅಕ್ಕಿ ನೆನೆತಿ ಮತ್ತೆ ಒಳ ಹಸನ್ ಮಾಡಿ ಈಗ ತೊಳೆದು ನೆನೆ ಇಟ್ಟೀನಿ ರೀ. ಮತ್ತು ಇನ್ನೊಂದು 2-3 ದಿನ ಬಿಟ್ಟು ಹಾಕ್ಬೇಕು. ಓನರ್ ಆಂಟಿ ನೀರು ಬಿಟ್ಟಾರಿ, ಮೋಟ್ರ್ ಚಾಲು ಮಾಡ್ಯಾರ. ನಾನು ಅವಾಗ ಕುರುಡಿಗೆ ಹಾಕಕತ್ತಿದ್ದೆ ಫ್ರೆಂಡ್ಸ್. 8:30 ಅನ್ನೋಷ್ಟೊತ್ತಿಗೆ ಹಿಟ್ಟು ಕುದಿಸಿ ನಾ ಆಲ್ರೆಡಿ ಕುರುಡಿಗೆ ಹಾಕಿ ಚಾಲು ಮಾಡಿದ್ದೆ. ಮತ್ತು ಯಜಮಾನ್ರಿಗೆ ಆಮೇಲೆ ನಾಷ್ಟ ಅದು ಮಾಡ್ಕೊಡ್ಬೇಕಂತೇಳಿ ಲಘುಟನೆ ಎದ್ದು ಮಾಡಿದೆ ನಾನು. ಅದು ಕುರ್ಡಿಗೆ ಹಾಕೋ ಟೈಮಿಗೆ ಬೋರ್ ಚಾಲು ಮಾಡಿದ್ರೆ ಅದು ತುಂಬಿ ಎಲ್ಲ ಚೆಲ್ಲಿಬಿಟ್ಟು ನೋಡಿರಿ. ಫೋನ್ ಹಚ್ಚಿ ಹೇಳೋದಾಗೇ ಬಂದ್ ಮಾಡಿದ್ರು ಅವರು. ಅಂದ್ರೂ ಅದು ಒಂದು 5 ನಿಮಿಷ ಮತ್ತೆ ಚೆಲ್ಲಿ ಎಲ್ಲ ಮಾಡಿ ಅಷ್ಟು ನಿಂತಾವ್ ನೋಡ್ರಿ. ಮತ್ತು ಇದೆಲ್ಲ ಹಾಕಿದ್ನೆಲ್ಲ, ಅದಕ್ಕೆ ಮತ್ತೆ ಒಳ್ಳೆ ಮಳ್ಳೆ ಲಕ್ಷ್ಮಿನೂ ಒಗ್ಯಾಣ ಹಾಕಕ್ಕೆ ಬಂದಾಳ ನೋಡ್ರಿ ಸದ್ಯಕ್ಕೆ. ಇಲ್ಲಿ ಅಷ್ಟು ನೀರು ಏನೈತಿ ನಿಂತಿದ್ವಲ್ಲ, ಇಲ್ಲಿ ಕುರ್ಡಿಗೆ ಹಾಕಿದ್ಕ ಮತ್ತೆ ಹುಡುಗನ ಅದ್ರ ಮ್ಯಾಚ್ ಚಲ್ತಾವ ಅಂತೇಳಿ ಹಂಗೆ ಬಿಟ್ಬಿಟ್ಟೆ ನಾನು. ಏ ಯಪ್ಪ, ಅಲ್ಲಿ ಬಿಸ್ಲಾಗ ಏನು ಕೆಲಸ ಐತಿ? ಬಾಯ್ ಕಡೆ ಪಿಲ್ಲು, ಬಾಯ್ ಕಡೆ ಎಲ್ಲಿ ಹೋಕ್ಕಿದಿ? ಹುಚ್ಚ ನನ್ನ ಮಗ ರೀ. ಸ್ನೇಹ ಬಂದಿಲ್ರಿ ಫ್ರೆಂಡ್ಸ. ಕುರ್ಚಿ ನೆಳ್ಳಿಗಿಟ್ಟಿ ನೋಡ್ರಿ. ಅಲ್ಲಿ ಕೂಲರ್ ಇಡೋ ಜಾಗಿನೇ ಕುರ್ಚಿ ಇಡ್ತಿದ್ವಿ ಮೊದಲೇ. ಈ ಕೂಲರಲ್ಲಿ ಐತೆ ನೋಡ್ರಿ. ಮತ್ತು ಮನೆಯೆಲ್ಲ ಒಂಥರ ಇದಾಗತ್ತೆ ಅಂತೇಳಿ ಇಲ್ಲೇ ನೆಳ್ಳಿಗೆ ಇಟ್ಟಿನಿ, ಪರವಾಗಿಲ್ಲ ಕುರ್ಚಿ ರೀ. ಸ್ವಲ್ಪ ಆರಾಮ್ಸೆ ಬಂದು ನಾನು ಕೂಡ ಕೂತ್ಕೋತೀನಿ ಯಾವಾಗ ಯಾವಾಗಾರ ಅಂತೇಳಿ. ಯಾವಾಗ ಒಟ್ಟು ಇದು ಒಟ್ಟು ನನಗೆ ನೀ ಸವಿತಾ ನೀ ಆರಾಮ್ಸೆ ಇರಬೇಡವ ಯವ್ವ, ನೀ ನಿಮ್ಮ ಮನೆಗೆ ಹೋಗೋತನ ಒಟ್ಟು ದಿನ ಹುಡುಗಿದ್ದು ಮ್ಯಾಗಿನ ಸ್ವಚ್ಛ ಮಾಡ್ಕೊತಾನೆ ಹೋಗು, ನೀನು ಭಾಳ ಹೈರಾಣ ಆಗು, ಮುಂದೆ ನಿನಗೆ ಅಲ್ಲಿ ಚಲೋ ಆಗುತ್ತಂತ ಅನ್ನೋದು ಕಾಣಿಸತ್ತೆ ಇದು ನಮ್ಮ ಮೆಳಿಗೆ. ಹಾಗಾಗಿ ಈಗ ಮತ್ತೆ ಅಲ್ಲೆಲ್ಲ ಸೋರೋದು ಬಂದಾಗೈತೆ ಅನ್ನಿಸ್ತಾನೆ. ಈಗ ಇದು 2-3 ಸರಿ ಐತ್ರಿ ಈಗ ಅದು ಬಂದ್ ಮಾಡಿದ್ಮ್ಯಾಗ. ಅಂಟಿ ಬೋರ್ ಚಾಲು ಮಾಡ್ತಾರೆ, ನೆನಪೇ ಇರಂಗಿಲ್ಲ ಅವ್ರು, ಹಂಗೆ ಬಿಟ್ಬಿಟ್ಟಿರ್ತಾರೆ. ಮತ್ತು ಅದೆಲ್ಲ ತುಂಬಿ ನಾನು ಈ ಕಡೆ ಕೆಲ್ಸನಾಗ ಇರ್ತೀನಿ ರೀ, ಲಕ್ಷ ಕೊಡಂಗಿಲ್ಲಲ್ಲ. ಸೊ ಬೆಳಗ್ಗೆ ಟೈಮ್ದಾಗ ಎಲ್ಲರ ಮನೆಗೂ ಬ್ಯುಸಿ ಇದನ್ನೇ ಇರ್ತೈತಿ. ಸೊ ಹಾಗಾಗಿ ಗೊತ್ತಾಗಂಗಿಲ್ಲ ಅದು ಒಮ್ಮೊಮ್ಮೆ ನೀರು ಬಿಟ್ಟಿದ್ರಿ. ಸೊ ಹಾಗಾಗಿ ಎಲ್ಲ ತುಂಬಿ ಚಲೋವರೆಗೂ ಆವಾಜ್ ಬರ್ನ ಆವಾಗ ಗೊತ್ತಾಗುವಂಥದ್ದು. ಪರವಾಗಿಲ್ಲ, ಮತ್ತೇನು ಮಾಡೋದ್ರಿ. ಈಗ ಸಾಯಂಕಾಲ ಅದನ್ನೆಲ್ಲ ಕುರ್ಡಿಗೆ ಹಪ್ಪಳ ಎಲ್ಲ ತೆಗೆದ್ಮ್ಯಾಗ ಒಟ್ಟು ಏನಂದ್ರೆ ಹುಡುಕ್ತೀನಿ, ಸ್ವಚ್ಛ ಮಾಡ್ತೀನಿ. ನಾಳೆಗೆ ಮತ್ತೆ ಇನ್ನೊಂದು ದಿನ ಹಾಕ್ಬಿಟ್ನೆ ಅಂದ್ರೆ ಅವು ಒಣಗಿ ಬಿಡ್ತಾವ್ರಿ ಕಟೋರಾಗಿ. ಮತ್ತು ಇವು ಒಂದು 2-3 ದಿನ ನೆನಿಬೇಕು ಇವತ್ತು ಹಾಕಿದ್ದ ಅಕ್ಕಿನ. ನೀವೇನೇನೆಲ್ಲ ಮಾಡ್ಕೊಂಡ್ರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಬಂದಿಲ್ರಿ, ಬರ್ತಾಳ. ಸೊ ಇವು ಸ್ವಲ್ಪ ಬಾಂಡೆಗಳಿದ್ದು ಅವನ್ನ ಒಂದು ಅರ್ಧ ಒಳಗೆ ಇಟ್ಟು ಬಂದೀನಿ, ಜೋಡಿಸಿನಿ. ಇನ್ನೊಂದು ಇಷ್ಟು ಅದಾವು, ಅವನು ಕೂಡ ಜೋಡಿಸ್ಬೇಕ್ರಿ. ಅಕ್ಕಿ ಡಬ್ಬಿ, ರೇಷನ್ ಅಕ್ಕಿ ಡಬ್ಬಿ ಖಾಲಿ ಆಗೈತೆ ನೋಡ್ರಿ. 10 ಕಿಲೋ ಅಕ್ಕಿ ಹಿಡಿತೈತದು. ಅದನ್ನ ತೊಳ್ಯಾಕೆ ತೊಗೊಂಡೀನಿ. ಆಮೇಲೆ ಇವು ನನ್ನ ಡೈಲಿ ಒಗ್ಯಾಣ ನೋಡ್ರಿ, ಇದು ಬಾಂಡೆ ನೋಡ್ರಿ ಫ್ರೆಂಡ್ಸ. ಸೊ ಕುಡ್ಗಿ ಹಾಕಿದ ಬೊಗಣಿ ಕೂಡ ನೀರಾಗಗಳೇ ನೆನೆ ಇಟ್ಟಿದ್ದೀನಿ ರೀ ಫ್ರೆಂಡ್ಸ. ಅದೊಂಚೂರು ಈಗ ನೆನೆ ಕತ್ತೈತಿ. ಒಲ ಬಾಂಡೆಗಳು ತಿಕ್ಕೊಂತೀನಿ. ಮೊದಲ ಸಾಬೂನ್ ಪುಡಿಯಾಗ ಅರ್ಬಿ ನೆನೆ ಇಡ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ಬಾಂಡೆಗಳು ತಿಕ್ಕೋಷ್ಟೊತ್ತಿಗೆ ಅವು ಕೂಡ ನೆಂದು ಬಿಡ್ತಾವ. ಬಡ ಬಡ ಕೆಲಸ ಆತಾವ ನೋಡ್ರಿ ಒಂದ್ರ ಮ್ಯಾಗ ಒಂದು. ಭಾಳ ಹತ್ತೈತ್ರಿ ಇದು ಬಚ್ಚಲ. ನಮ್ಗ ರೂಢ ಐತ್ರಿ ಹತ್ತತ್ರದ್ರೊಳಗೆಲ್ಲ ಮಾಡಿ. ಕೆಲವ್ರ ಅಂತಾರ ಇಲ್ಲೆಲ್ಲ ಬಾತ್ರೂಮ್ದಾಗ ಒಗ್ಯಾಣ ಬಾಂಡೆ ಒಗಿತೀರಿ ಅಂತ ತೆಗಿಸಿ, ಬಟ್ ಜಾಗ ಇಲ್ಲಂದ್ರೆ ಏನ್ ಮಾಡ್ಬೇಕ್ರಿ? ಅಲ್ಲೆಲ್ಲ ಮೋರ್ ಐತಿ, ಅದ್ರ ನೀರು ಗೀರೆಲ್ಲ ಇಲ್ಲೇ ಅದಾವಲ್ಲ. ಮತ್ತ ಅವನ್ನೆಲ್ಲ ಒಳ್ಳಿ ಟ್ಯಾಕ್ಯಾಗ ನೀರ್ ತೊಗೊಳೋದು, ಅಲ್ಲಿ ಹೋಗೋದು, ಅಲ್ಲೆಲ್ಲ ಧೂಳು ಇರ್ತೈತಿ. ಆಲ್ಮೋಸ್ಟ್ ಅಲ್ಲಿ ಸಿಟಿ ಊರಾಗ ನೋಡ್ರಿ ಹತ್ತೆತ್ತನ್ ಜಾಗ ಇದ್ದವ್ರು ಬಚ್ಚಲಾಗನೆ ಬಾಂಡೆ ತಿಕ್ಕೋದು ಒಗ್ಯಾಣ ಹೋಗೋದು ಮಾಡ್ತಾರ. ನಾ ಬಾಂಬೆ ಕಡೆ ಅದೆಲ್ಲಾನು ಕೂಡ ನೀವು ನಾ ಪುಣೆ ಬಾಂಬೆದೊಳಗ್ರಿ ಇನ್ನೂ ಭಾಳ ಜಡ ಅಂತ ಅನಸ್ತದ್ರಿ ಫ್ರೆಂಡ್ಸ. ಹಳ್ಳಿ ಊರ್ ಕಡೆನೇ ನೋಡಿ ದೊಡ್ಡ ದೊಡ್ಡ ಜಾಗ ಇರ್ತಾವ. ಇಲ್ಲಿಕಪ್ಪ ಅಂದ್ರೆ ಮತ್ತೆ ದೊಡ್ಡ ದೊಡ್ಡ ಮನಿ ಇದ್ದರ್ಗು ಏನ್ ಅನ್ಸಂಗಿಲ್ಲ. ಈಗ ನಮ್ಮ ಹೊಸ ಮನೆಗೆ ಹೋದ್ಮ್ಯಾಗ ಆರಾಮ್ ಸರಿ ಸಿಂಕ್ ಐತಿ, ಸಿಂಕಿನ್ಯಾಗ ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಐತಿ, ಅವಾಗ ಒಂಥರ ಆರಾಮ್ ಅಂತ ಅನಸ್ತೈತಿ ಲೈಫ. ಬಟ್ ಇಷ್ಟೆಲ್ಲ ಕಷ್ಟಪಟ್ಟು ಹೋಗಿರೋದಕ್ಕೇನೆ ಮುಂದೆ ಇನ್ನೂ ಒಳ್ಳೆ ಭವಿಷ್ಯ, ಒಳ್ಳೆ ಜೀವನ ಸಿಗುತ್ತಾ. ಬಿಸಿಲಂತೂ ರಣ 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 ಅನ್ನಕತ್ತೈತಿ ನೋಡ್ರಿಪ್ಪ ಫ್ರೆಂಡ್ಸ್, ಖರೇನೆಪ್ಪ. ನೀರ್ ಬಿಟ್ಟೀನ್ರಿ ಬಕೆಟಿಗೆ, 2 ಚಮಚ ನಿರ್ಮಾ ಪುಡಿ ಹಾಕಿನಿ. ಆ ಕಡೆ ಎಲ್ಲ ಬಟ್ಟೆಗಳು ಬಕೆಟ್ನ್ಯಾಗ ಹಾಕಿ ಒತ್ತಟ್ ಮೂಲೆಗೆ ಇಡ್ತೀನಿ ರೀ. ಇಲ್ಲಿ ಮೂಲೆಗೆ ಇಟ್ನಿ ಅಂದ್ರ ಕಾರ್ನರ್ಗೆ ಮತ್ತು ಬಾಂಡೆಗಳು ಅದೆಲ್ಲ ತಗೊಂಡು ತಿಕ್ ತಿಕ್ಕಿ ಈ ಕಡೆಗೆ ಇಡ್ತೀನಿ. ಎಷ್ಟು ಬಾಂಡೆ ಇದ್ರೂ ಇದ್ರಾಗ ತಿಕ್ತೀನಿ ನಾನು. ನಮ್ಗೆ ರೂಢಿ ಐತಿ, ರೂಢಿ ಇಲ್ಲಾರ್ದವ್ರಿಗೆ ಒಂಥರ ಅದು ಕಿರಿಕಿರಿ ಅನ್ನಾಗ ಅಂತ ಅನಸ್ತೈತಿ, ಅವ್ವ ಇಷ್ಟ್ರಾಗ ಹೆಂಗ್ ತಿಕ್ಬೇಕವ ಅಂತೇಳಿ. ಮತ್ತೆ ಏನ್ ಮಾಡ್ಬೇಕ್ರಿ, ನಮ್ ಲೈಫ್ ಸ್ಟೈಲ್ ಹೆಂಗಿರುತ್ತ ಹಂಗ ಲೀಡ್ ಮಾಡ್ಬೇಕಲ್ಲ. ಇವು ಹಪ್ಳ ಕುರುಡಿಗೆ ಹಾಕೋದಿಲ್ರಿ, ಭಾಂಡೆಗಳುನು ಭಾಳ ಬೀಳ್ತಾವ ನೋಡ್ರಿ. ಮಗಳು ಬರೋಷ್ಟೊತ್ತಿಗೆನೆ ಇಷ್ಟ್ ಮಾಡ್ಕೊಂಡೆ ಅಂದ್ರ ಮತ್ತ್ ಉಳ್ದಿದ್ ಏನ್ರ ಎಷ್ಟ್ರ ಕೆಲಸ ಮಾಡ್ಕೊಳಕ್ ಬರ್ತದ್ರಿ. ಆಕಿ ಬಂದ್ಬಿಟ್ಟೇನಿ ಮಮ್ಮಿ ನಾ ಜಳಕ ಮಾಡ್ತೀನಂತ. ಬಿಸ್ಲ ಬಂದಿರ್ತಾಳ ನೋಡ್ರಿ, ಆಕಿಗೆ ಒಂಥರ ಸಿಗ್ರ ಸಿಗ್ರದಂಗ ಆಗ್ಬಿಡ್ತೈತಿ ಆಕಿ ಹುಡ್ಗಿ. ಒಂದು ಕೆಂಪು ಬುಟ್ಟಿ ತೊಳ್ಕೊಬೇಕ್ರಿ. ಒಗ್ಯಾಣ ಕೂಡ ಒಗದಕ್ಕಿನಿ. ಗಾಳಿ ನೋಡ್ರಿ ಆ ಪರಿ ಬಿಟ್ಟೈತಿ, ನೀವು ಕಾಣಿಸ್ತಿರ್ಬೋದು. ಸಿಕ್ಕಾಪಟ್ಟೆ ಗಾಳಿ ನೋಡ್ರಿ, ಭಾಳ ಜೋರ್ ಗಾಳಿ ಐತ್ರಿ ಫ್ರೆಂಡ್ಸ್. ಈಗ ಅಂದ್ರೆ ತಣ್ಣಗಿಲ್ರಿ ಗಾಳಿ, ಜಳ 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 ಹೊಡಿತೈತಿ, ಜೋರ್ ಐತ್ರಿ ಗಾಳಿ. ಸೊ ಇಲ್ಲೇ ನೆಳ್ಳಿಗೆ ಹಾಕಿನ್ರಿ, ಒಂದ್ರ ಮ್ಯಾಗ ಒಂದು ಹಾಕಿನ ಅರ್ಬಿನ, ಇಲ್ಲೇ ಕಲರ್ದು ಏನು ಹೋಗಂಗಿಲ್ಲ ಅಂತೇಳಿ ಬಿಸ್ಲಿಗೆ ಹಾಕಕ್ಕೆ ಹೋಗಿಲ್ರಿ. ಮತ್ತೆ ನಾ ಏನು ಚಂತನ ಒಣಗ್ತಾವ್ರಿ ಫ್ರೆಂಡ್ಸ, ಜೀನ್ಸ್ ಪ್ಯಾಂಟ್ ಆದ್ರೂ ಏನು ಬಿಸಿಲು ಜಳ ಹೆಂಗೈತೆ ನೋಡ್ರಿ, ಮನಾರ್ ಒಣಗ್ತಾವಂತ ಇಲ್ಲೇ ನೆಳ್ಳಿಗೆ ಹಾಕೀನ್ರಿ. ಒಗ್ಯಾಣನು ಇದು ಒಗ್ಯಾಣ ಒಗ್ದೀನಿ ರೀ. ಆಮೇಲೆ ಬಾಂಡೆನೂ ತಿಕ್ಕಿಲಿ ಇಟ್ಟಿ ನೋಡ್ರಿ ಫ್ರೆಂಡ್ಸ. ಒಂಥರ ನಿರಾಳ ಆಯ್ತು ನೋಡ್ರಿ ಮನ್ಸ. ಮಗಳು ಬಂದಾಳ, ಇಬ್ರು ಜಳಕ ಮಾಡತ್ತಾರ್ರಿ ಸದ್ಯಕ್ಕೆ, ತಣ್ಣೀರು ಹಾಕೊಂಡಾಗತ್ತಾರ. ಏ ಸಾಬೂನ್ ಹಚ್ಕೋ ಸ್ನೇಹ, ಕುತ್ತಿಗೆ ಬೆಲೆ ಅದೆಲ್ಲ ಹಚ್ಕೋರಿ, ನಾ ಮಾಡಿಸ್ತೀನಿ ಅಂದ್ರೆ ಬ್ಯಾಡ ಅಂತಾರ್ರಿ ಇಬ್ರು. ನಾ ಅಂದ್ರೆ ಒಂದ ಬಕೆಟ್ನ್ಯಾಗ ಮಾಡಿಸಿ ಕಳ್ಸಿಬಿಡ್ತೀನಿ ಹೊರಗೆ, ಅವ್ರಿದ್ರ ಮಸ್ತಾಗಿ 2-3 ಬಕೆಟ್ ಹಾಕೊಂಡ್ ಮಾಡ್ತಾರ.
ಏಯ್ ಒಟ್ ಒಟ್ಯಾ ಸುಮ್ ಮಾಡಿ ಬರ್ರಿ ಬಗಾ ಇಬ್ಬರು. ಇರಿಬಿ ನೋಡ್ರಿ, ಇಲ್ಲಿನ ಆಗ್ಯಾವ್ರಿ ನಮ್ಮ ಮನ್ಯಾಗ ಇರಿಬಿ ಅಂದ್ರೆ ಅಷ್ಟು ಮುಕ್ರವ್ ನೋಡ್ರಿ. ಕರಿ ಇರಿಬಿ ಆಗ್ಬೇಕು, ಲಕ್ಷ್ಮಿ ಚಲೋ ಅಂತಾರ ಫ್ರೆಂಡ್ಸ. ಒಳ್ಳೇದಾಗ್ಲಿ ರೀ ಫ್ರೆಂಡ್ಸ, ನಮಗೂ ನಾವು ಅದ ಬಯಸೋದು, ಕುಡ್ಡು ಬೇಡದು ಎರಡು ಕಣ್ಣಂತ. ಒಳ್ಳೇದಾಗ್ಲಿ ನಮಗೂ ಫ್ರೆಂಡ್ಸ, ನಿಮ್ಗೂ ಒಳ್ಳೇದಾಲ್ರಿ. ಸ್ನೇಹಿತರೆ, ಶೇಂಗಾ ನೀನು ಹುರ್ದಿದ್ ನೋಡ್ರಿ. ಮತ್ತು ಅವನ್ನ ಒಂದು ಸ್ವಲ್ಪ ಮ್ಯಾಗಿಂದ ಅರ್ಧಂಬರ್ಧ ತೊಗಟಿ ಸುಲ್ಕೊಂಡು ಶೇಂಗಾದ ಪುಡಿ ಮಾಡ್ಕೊಂಡನ್ರಿ. ಹಂಗನೆ ಇಲ್ಲಿ ನೋಡ್ತಿರ್ಬೋದು ನೀವು, ಹಿಟ್ಟು ನೀರು ಬೋಗಣಿ ರೀ ಇದು ಫ್ರೆಂಡ್ಸ. ಸ್ವಲ್ಪ ಹಂಗೆ ಮೆಲ್ಸೆ ಮೇಲೆ ಮತ್ತು ಒರೆಸ್ಕೊಂಡೆ ನಾನು. ಆಮೇಲೆ ಇದಿಷ್ಟು ಎಲ್ಲ ಒರೆಸ್ಕೋತೀನಿ. ಇದು ಒರಟು ಮಾಡಿದ್ದು ಹಂಗೆ ಬಿಟ್ಬಿಟ್ನಪ್ಪ ಅಂದ್ರೆ ಹಿಂದಗಡೆ ಅದು ಭಾಳ ಮೆಸ್ಸಿ ಮೆಸ್ಸಿ ಅಂತ ಕಾಣಿಸ್ಬಿಡ್ತ್ರಿ, ಕಿರಿಕಿರಿ ಅಂತ ಅನಿಸ್ಬಿಡ್ತೈತಿ. ನಾನು ನೋಡ್ರಿ ಹೆಸ್ರು ಕಾಳು ಪಲ್ಯ, ರೊಟ್ಟಿ, ಅನ್ನ, ಶೇಂಗಾ ಕರ್ಬೇವು ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ಯಜಮಾನ್ರು ನೇಮಿಕಿನ ಇವತ್ತು ಲಗುಟ್ ಬಂದ್ಬಿಟ್ರಿ ಪೌಣೆ ತಾಸು. ಹಾಗಾಗಿ ಮತ್ತೆ ಅದು ಕುಕ್ಕರದೆಲ್ಲ ಹಚ್ಚಿ ಮಾಡಿ ಮಾಡತನ ಲೇಟ್ ಆಗುತ್ತೆ, ಬೈತಾರಂತ ಹೇಳ್ಕೇಸ್ ಮತ್ತೇನು ಮಾಡಿದೀನಿ ರೀ, ಡೈರೆಕ್ಟ್ ಶೇಂಗಾ ಸಾರು, ರೊಟ್ಟಿ, ಅನ್ನ ಮಾಡೀನಿ. ಸೊ ಹಂಗೆ ಬೆಳ್ಳುಳ್ಳಿ ಇಲ್ಲ ಗಡಿ ಬಿಡಿದೊಳಗೆ ಸುಲ್ಕೊಂಡೀನಿ, ಇಲ್ಲೇ ಇಟ್ಟು ನೋಡ್ರಿ. ಹೆಸ್ರು ಕಾಳನ್ನು ಹಾಕ್ದಕ್ಕೆ ಅವ್ರಿನ್ನ ನೀರು ಹಾಕಿ ತೊಳಿಬೇಕನ್ನೋಷ್ಟೊತ್ತಿಗೆ ಬಂದುಬಿಟ್ರು ಅವ್ರು. ಹಿಂಗಾಗಿ ಈಗ ಹಂಚ್ ಕಾದೈತೆ ನೋಡ್ರಿ. ಹಂಗೆ ಹಾಲಿನ ಡಬ್ರಿ ಇಟ್ಟೀನಿ, ಸ್ವಲ್ಪ ಕೆನೆ ಗಟ್ಟಿ ಆಗುತ್ತೆ ಅಂತೇಳಿ ಮಗನಿಗೆ ತಿನ್ನಕ್ಕೆ ಭಾಳ ಖುಷಿ ಆಗುತ್ತೆ. ಇಲ್ಲಿ ನೋಡ್ರಿ, ಆಲ್ರೆಡಿ ಯಜಮಾನಪ್ಪ ಊಟ ಮಾಡಿ ಸುಖಪುರುಷ ನೋಡ್ರಿ, ಕೂಲರ್ ಹಚ್ಕೊಂಡು ಮುಕ್ಕೊಂಡಿದಾರ ಅವರು, ರೆಸ್ಟ್ ಮಾಡಲಿ ರೀ. ಇವರು ರೊಟ್ಟಿ ಸಾರು ಊಟ ಮಾಡತ್ತಿದಾರ, ನಾನು ಊಟ ಮಾಡ್ತೀನಿ ಬರ್ರಿ ಈಗ. ಅವರಿಗೆಲ್ಲ ಬಿಸಿ ಬಿಸಿ ಮಾಡಿಕೊಟ್ಟು ಯಜಮಾನ್ರು ಊಟ ಮಾಡಿ ಹೋದ್ರು ನೋಡ್ರಿ, ಮುಕ್ಕೊಂಡಿದಾರ. ನಿಮ್ಮ ಮನೆಗೆ ಏನು ಇವತ್ತು ಅಡುಗೆ ನನಗೂ ಕಮೆಂಟ್ ಮಾಡಿ ಹೇಳ್ರಪ್ಪ. ಬಿಳಜೋಳ ರೊಟ್ಟಿ ನೋಡ್ರಿ ಇವು ಬಿಸಿ ಬಿಸಿದ ಭಾಳ ಮಾಡ್ತೀನಲ್ರಿ, ಹಂಗಾಗಿ ಜೋಳದ ರೊಟ್ಟಿ ಹೆಚ್ಚಿಗೆ ಕಟ್ಟಿ ರೊಟ್ಟಿ ಮಾಡಿ ಇಡಂಗಿಲ್ಲ ನಾನು. ಬಿಸಿ ಬಿಸಿದ ಹಾಕೋಣ ಈ ಥರ ನೀರು ಬಿಡ್ತದೆ ನೋಡ್ರಿ ರೊಟ್ಟಿ. ಶೇಂಗಾ ಸಾರು, ರೊಟ್ಟಿ, ಮ್ಯಾಗ ಇಷ್ಟು ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ, ಗಜ್ರಿ, ಸೌತೆಕಾಯಿ ಇದ್ರು ಇನ್ನೂ ಟೇಸ್ಟ್ ನೋಡ್ರಿ. ಊಟ ಮಾಡಿ ಸಿಗ್ತೀವಿ. ಯಜಮಾನ್ರು ನೇಮಿ ಮೊಸರು ಮಜ್ಜಿಗೆ ತರ್ತಿದ್ರು, ಇವತ್ತು ತಂದಿಲ್ರಿ, ಹಂಗೆ ಬಂದಾರ. ಊಟ ಮಾಡೋಣ ಬರ್ರಿ. ಊಟದೆಲ್ಲ ಆಯ್ತು ರೀ. ಅವರು ಕೂಡ ಹೋದ್ರ, ಯಜಮಾನ್ರು 3:30ಗೆ ಹೋದ್ರ. ಮಗಳು ಈಗ ಊಟದೆಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಅಭ್ಯಾಸ ಮಾಡ್ಕೊತ ಕುಂಡಿರ್ತೀನಿ ಅಂತ ಕೇಸಿ ಕುಂತಾಳ್ರಿ. ಕ್ವಶನ್ ಆನ್ಸರ್ ಅದಾವ, ಅವ್ನು ಬಾಯಪಾಠ ಮಾಡಂತೇಳೀನಿ. ಹಾಗಾಗಿ ಮತ್ತೆ ಆಕಿ ಗಿಡದ ನೆರಳಿಗೆ ಕುಂತಾಳ. ಇವನಿಗೇನೈತಿ, ಆಕಿನ ಕೂಡ ಆಟ ಆಡೋದೈತ್ರಿ. ಆಕಿ ಒಟ್ಟ ಜೀವ ತಿನ್ನಾಕತ್ತಾನ. ಅದಕ್ಕಂತೇಳಿ ಈಗ ಕೂಲರ್ ಹಚ್ಚೀನಿ. ನನ್ನ ದನಿ ಎಷ್ಟು ಕೇಳ್ತಾ ಕೇಳಲ್ಲ ಗೊತ್ತಿಲ್ಲ. ಕೂಲರ್ ಹಚ್ಚೀನಿ ಈಗ ಅವ್ನಿಗೆ ಮೊದಲು ಮುಕ್ಕೋಸ್ತೀನಿ. ಅವ್ನಿಗೆ ಮುಕ್ಕೋಸಿದ್ನಿ ಅಂದ್ರೆ ಆಕಿ ಆರಾಮ್ ಸಿರಿ ಅಭ್ಯಾಸ ಮಾಡ್ಕೊತ ಕುಂಡಿರ್ತಾಳ. ಸೊ ಹಾಗಾಗಿ ದಿನ ಅವನಿಗೆ ಊಟ ಆದ ತಕ್ಷಣನೇ ಒಂದು ತಾಸು ಮುಕ್ಕೋಸಿದ್ನಿ ಅಂದ್ರೆ ಆರಾಮ್ ಇರ್ತಾನೆ ರೀ ಅವ, ಫ್ರೆಶ್ ಇರ್ತಾನೆ ಸಂಜೆ ಮಾಡಿ ಎದ್ದ ತಕ್ಷಣನೇ. ಇಲ್ಲಿಕಪ್ಪ ಅಂತಂದ್ರೆ ಸುಮ್ಮ ಆಕಿ ಕಿರಿಕಿರಿ ಮಾಡ್ಕೊಂಡು ನಮಗೂ ಸಮಾಧಾನ ಮಾಡಲ್ಲ, ತನಗೂ ಸಮಾಧಾನ ಇರಲ್ಲ, ಆಕೆಗಂತೂ ಒಟ್ಟ ಅಭ್ಯಾಸ ಮಾಡಕ್ಕೆ ಬಿಡಲ್ಲ. ಮತ್ತು ಇಲ್ಲಿಗಂದ್ರೆ 6:30 7 ಸುಮಾರು ಮುಕ್ಕೊಂಡ್ಬಿಡ್ತಾನೆ. ಮತ್ತು 9 9:30 ತನಕ ಏಳೋದೇ ಇಲ್ಲ ಅವ, ಎಷ್ಟು ಹಾನಿ ಕೊಯ್ದು ಮನೆ ಮಾಡಿದ್ರು. ಹಂಗಂತೇಳಿ ಮತ್ತು ರಾತ್ರಿ 12 1 ಹಿಂಗತೆ ಮಾಡ್ತಾನೆ ಮುಕ್ಕೊಳಕ. ಸೊ ಅದು ಅಭ್ಯಾಸ ಬಿಡಿಸ್ಬೇಕಂದ್ರೆ ನಾ ಮಧ್ಯಾಹ್ನ ಒಂದು ತಾಸು ಅವ್ನಿಗೆ ಮುಕ್ಕೋಸಿ ಇದು ಮಾಡ್ತೀನಿ ರೀ. ಮುಕ್ಕೋ ಈಗ ನೋಡಿ, ಕೂತ ನೋಡ್ರಿ. ದಿನ ಎರಡು ಏಟ ತಿನ್ಲಾರ್ದ ಮುಕ್ಕೊಳದೇ ಇಲ್ರಿ ಅವ. ಯಾವಾಗ ಅದು ಅಪರೂಪಕ್ಕೆ ನೋಡ್ರಿ ತಾನ ಸ್ವತಃ ಮುಕ್ಕೊಳೋದು ಮಧ್ಯಾಹ್ನ ಟೈಮ್ದಾಗ. ಇಲ್ಲಿಗೆ ದಿನ ಒಂದೊಂದು ಗಸ್ತಿಂದ ಮುಕ್ಕೊಳದವ. ಓಕೆ ರೀ, ಅವನ ನಿದ್ದೆ ಮಾಡಿಸ್ತೀನಿ, ಮತ್ತೆ ಸಿಗ್ತೀನಿ.
ಮಮ್ಮಿ ಸ್ಟಾರ್ಟ್ ಮಾಡಿ.
ನೋಡ್ರಿ, ಸದ್ಯಕ್ಕೆ ಇವನ್ನ ತೆಗಿಯಕತ್ತೀನಿ ಸದ್ಯಕ್ಕೆ ಹುಡುಗಿನ ನಾನು. ಭಾಳ ಈಸಿಯಾಗಿ ಬಿಡ್ತಾವ್ರಿ ಇವು. ಒಣಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಸಿ ಅದಾವ ಅಷ್ಟೇ. ನಾಳೆ ಒಂದಿನ ಬಿಸಿಲು ತಿಂದ್ರೆ ಮತ್ತು ಮಸ್ತ್ ಕುರ್ಕುರು ಆದಂಗೆ ಆಕ್ಕಾವು. ಹಸಿ ನೀನು ಮಾಡಿದ್ದು ಸ್ವಲ್ಪ ಹಸಿ ಇದ್ದು ನೋಡ್ರಿ, ಅರ್ಬಿಗೆ ಜಾಸ್ತಿ ಅಂಟ್ಕೊಂಡಿದ್ವು ಅವು ತಾಳಕಿಂದು ಹಸಿ ಹಸಿ ಇದ್ದಿದ್ದು. ಇವು ಹಂಗೇನಿಲ್ಲ ನೋಡ್ರಿ, ನಿಮ್ಮ ಎದುರಿಗೆ ತೋರ್ಸಕತ್ತೀನಿ ನಾನು. ನೋಡ್ರಿ ಎಷ್ಟು ಶಾವಿಗೆ ಎಳಿ ಹಾಕ್ದಂಗೆ ಹಾಕಿನಲ್ಲ, ಅಟ್ಟೆ ಚಂದ ಬರ್ತಾವೆ ನೋಡ್ರಿ ಇವು. ಇನ್ನೊಂದೇನಪ್ಪ ಅಂದ್ರೆ ಒಬ್ರು ಸಿಸ್ಟರ್ ನನ್ನ ಕಮೆಂಟ್ ಮಾಡಿ ಕೇಳಿದ್ರಿ, ಹಪ್ಳಕ್ಕೆ ನಾನು ರವೆ ಹಾಕಿ ನೋಡ್ರಿ, ಅವು ಉಪ್ಪಿಟ್ಟು ರವಾನ ಇಲ್ಲ ಚಿರೋಟಿ ರವಾನ ಅಂತ ಕೇಸ್ ಕೇಳಿದ್ರಿ. ಸಿಸ್ಟರ್, ಅದು ಚಿರೋಟಿ ರವೆನ ನೋಡ್ರಿ. 2 ಚಮಚ ನಾನು ಹಾಕಿ ಸ್ವಲ್ಪ ನೀರಾಗ ನೆನೆಯಾಕಿಟ್ಟಿದ್ದೆ ನೋಡ್ರಿ. ಕಮೆಂಟ್ನಾಗನು ರಿಪ್ಲೈ ಕೊಡ್ತೀನಿ, ಬಟ್ ಮತ್ತು ವಿಡಿಯೋನು ಕೂಡ ನೋಡ್ತಿರ್ತೀರಲ್ಲ, ಹಾಗಾಗಿ ಮತ್ತೆ ಅದನ್ನು ಕೂಡ ಹೇಳಕತ್ತೀನಿ. ಬೇರೆದವ್ರಿಗೂ ಕೂಡ ಡೌಟ್ ಇತ್ತಂದ್ರೆ ಮತ್ತೆ ಕ್ಲಿಯರ್ ಆದಂಗೂ ಆಗುತ್ತೆ ಅಂತೇಳಿ. ಸ್ವಲ್ಪ ನೀವು ಹಪ್ಪಳ ಯಾವಾಗಲೂ ಮಾಡೋರಾಗಿದ್ರೆ ಅದಕ್ಕೊಂಚೂರು ಬಿಳಿ ರವೆ ಅಂದ್ರೆ ಚಿರೋಟಿ ರವೆನ ಹಾಕ್ರಿ, ಟೇಸ್ಟ್ ಇನ್ನೂ ಚಂದ ಬರ್ತಾವೆ ನೋಡ್ರಿ. ಲಾಸ್ಟು ಇನ್ನೇನು ಕುದ್ದು ಇಳ್ಸೋ ಟೈಮಿನ್ಯಾಗ ರವೆ ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಆಯ್ತು ನೋಡ್ರಿ. ನೀವು ಬೇಕಿದ್ರೆ ಅದಕ್ಕೆ ಎಳ್ಳ, ಜೀರಿಗೆ ಏನು ಬೇಕಾದ್ರೂ ಹಾಕೋಬೋದು. ಬಟ್ ಜೀರಿಗೆ ಹಾಕೊಂಡ್ರೆ ಸ್ವಲ್ಪ ಯೆಲ್ಲೋ ಕಲರ್ ಆತಾವ. ಒಂದು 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 ಇದು ತಕ್ಕೊಂತ ಆರಾಮ್ಸೆ ತೆಗಿತೀನಿ ರೀ. ಏನು ಟೈಮ್ ಅಡುಗೆ ಮಾಡೋಕ್ಕಿನ್ನ ಟೈಮ್ ರಗಡ್ ಐತಿ, ಆರಾಮ್ಸೆ ತೆಗಿತೀನಿ. ನಾನು ಸ್ವಲ್ಪ ಲೇಟಾಗಿ ಇದು ಮಾಡತ್ತೀನಿ ರೀ ಇವನ್ನ. ಈ ಥರದ್ದೆಲ್ಲ ಮಾಡಾಕ ಒಬ್ರಿಗಿಬ್ರು ಬೇಕ್ರಿ. ಆದ್ರೆ ನನಗೇನೋ ಒಬ್ಬೇಕಿನ ಮಾಡಿದ್ರೆ ನನಗೆ ಒಂಥರ ಕೈ ಕುಂತಂಗೆ ಆಗುತ್ತೆ ರೀ. ಬೇರೆದವ್ರು ಇದ್ರೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಒಬ್ಬೊಬ್ರು ಹೇಳ್ತಾರ ಒಬ್ಬಾಕಿಗೆ ಸುಧಾರ್ಸಲ್ಲ, ಇನ್ನೊಬ್ರು ಇದ್ರೆ ಧೈರ್ಯ ಇವೆಲ್ಲ ಭಾಳ ಗೋಜು ಹಂಗೆ ಹಿಂಗೆ ಅಂತೇಳಿ. ಬಟ್ ನನಗೆ ಆ ಥರ ಏನು ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ನಾ ಒಬ್ಬಾಕಿನೇ ಮಾಡ್ತೀನಿ, ನನಗೆ ಅದೇ ಖುಷಿ ಭಾಳ ಕೊಡ್ತದೆ ನನಗೆ. ಯಾಕಂದ್ರೆ ನಾನು ಕಲಿಬೇಕಂದ್ರೆ ಒಬ್ಬೊಬ್ಬಾಕೆ ಕಲ್ತ್ಬಿಟ್ಟೀನಿ ರೀ. ಯಾರೋ ಮುಂದೆ ಕೂತ್ಕೊಂಡು ಹಿಂಗೆ ಹಂಗೆ ಅಂತೇಳಿ ನಂಗೆ ತೋರಿಸ್ಕೊಟ್ಟಿಲ್ಲಲ್ಲ. ಸೊ ಹಾಗಾಗಿ ನನಗದು ಆರಾಮ ಈಸಿ ಅಂತ ಅನ್ಸ್ಬಿಡ್ತ್ರಿ, ಅದ ರೂಢ ಬಿದ್ದುಬಿಟ್ಟೈತಿ.
ಪಿಲ್ಲು ಮಕ್ಕೊಳತ್ನ್ಯಾಗ ಕಿರ್ಕಿರಿ ಮಾಡ್ತಾನೆ ರೀ, ಒಳ್ಳೆ ಹೇಳಕ್ಕೂ ಕಿರ್ಕಿರಿ ಮಾಡ್ತಾನೆ, ನಾಕತ್ತಾನ. ಇದು ಸ್ವಲ್ಪ ಹಸಿ ಐತ್ರಿ, ಸೈಡಿಗೆ ಇಡ್ತೀನಿ ಇವನ್ನಿಲ್ಲೇ. ಓಕೆ ಫ್ರೆಂಡ್ಸ, ವಿಡಿಯೋದೊಳಗೆ ಮತ್ತೇನು ಸ್ಪೆಷಲ್ ಅಂತ ಏನೂ ಇಲ್ರಿ, ಸಿಂಪಲ್ ಆಗಿರುವಂಥ ಲಾಗ್ ಇದಾಗಿತ್ತು ನೋಡ್ರಿ. ಇಷ್ಟೇ ವಿಡಿಯೋದೊಳಗೆ ಮತ್ತೇನು ಹೆಚ್ಚಿಗೇನು ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ಹಾಗಾಗಿ ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ದೊಂದಿಗೆ. ಎಲ್ಲಿವರೆಗೂ ಬಾಯ್.